Hi hello ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Madhu malnad. ಹೋದ ವಿಡಿಯೋದಲ್ಲಿ ನಾವು ಮುರುಡೇಶ್ವರ ಬಂದು ವ್ಲಾಗ್ನ ಎಂಡ್ ಮಾಡಿದ್ವಿ. ಅದರ ನೆಕ್ಸ್ಟ್ ಡೇ ಅಂದರೆ ಇವತ್ತು ನಾವು ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಅನ್ನೋದರ ಪಾರ್ಟ್ ಟೂ ವಿಡಿಯೋ ಇದಾಗಿರುತ್ತೆ. ಬನ್ನಿ ಮತ್ತೆ ಇವಾಗ ಇಲ್ಲಿಂದ ಹೊರಡೋಣಂತೆ. ಗೈಸ್, ಇಲ್ಲೇನು ಲೆಫ್ಟ್ ಸೈಡಲ್ಲಿ ನೋಡ್ತಿದ್ರು ಇದು ಶರಾವತಿ ನದಿ, ಈ ಕಡೆ ಇರೋದು ಅರಬ್ಬಿ ಸಮುದ್ರ. ನಾವಿವಾಗ ಡೈರೆಕ್ಟಾಗಿ ಮರವಂತೆಗೆ ಬಂದ್ವಿ. ಇಲ್ಲಿ ಕಾಣಿಸ್ತಾ ಇರೋದೇ ಮರವಂತೆ ಬೀಚು. ಬನ್ನಿ ಇವಾಗ ಅಲ್ಲಿ ಡೈರೆಕ್ಟಾಗಿ ಹೋಗ್ಬಿಟ್ಟು ಅಲ್ಲಿ ಸಿಗ್ತೀನಂತೆ. ಗೈಸ್, ನಾವಿವಾಗ ಮರವಂತೆ ಬೀಚಿಗೆ ಬಂದುಬಿಟ್ವಿ. ಇಲ್ಲೇನು ನೋಡ್ತಿದ್ರೋ ಇದೇ ಮರವಂತೆ ಬೀಚು. ಬಟ್ ಇದನ್ನು ಡ್ರೋನಲ್ಲಿ ನೋಡಿದವಾಗ ಸಕ್ಕತ್ತಾಗಿ ಕಾಣಿಸುತ್ತೆ, ಬಟ್ ರಿಯಲ್ಲಾಗಿ ಇಲ್ಲಿ ಬಂದು ನೋಡಿದರೆ ಈ ಥರ ಕಾಣಿಸುತ್ತೆ. ಮೇಲ್ಗಡೆಯಿಂದ ಟಾಪ್ ವ್ಯೂ ನೋಡಿದ್ರೆ ಇದು ಚೆಂದ ಕಾಣಿಸುತ್ತೆ, ಬಟ್ ನಾವು ರಿಯಲ್ಲಾಗಿ ಇದ್ರ ಮೇಲೆ ನಡ್ಕೊಂಡು ಹೋದರೆ ಈ ಥರ ಕಾಣಿಸುತ್ತೆ. ಫೋಟೋ ಶೂಟಿಗೆ ಸಖತ್ತಾಗಿದೆ ಈ ಪ್ಲೇಸು. ಯಾರು ಬರೋಂಗಿದ್ರೆ ಬರ್ರಿ. ಎಲ್ಲೋದ್ಲಿವಳು? ಬಾ ಬಾ ಬೇಗ ಬಾ. ನೋಡು, ಅಲ್ಲೊಂದು ಇಲ್ಲೊಂದು ಕೋಳಿ ಕಾಲು, ಕಾಗೆ ಕಾಲು, ಗುಬ್ಬಿ ಕಾಲು ಇಟ್ಕೊಂಡು ಬರ್ತಾವಳೆ. ಬಾ ಬಾ ಬೇಗ. ಗೈಸ್, ಏನು ಗೊತ್ತಾ, ಮನೆಯಿಂದ ಬರ್ತಾ ನನಗೇನು ಹೇಳಿಲ್ಲ, ಇಲ್ಲಿ ಹೋಗೋದಂತ ಏನೂ ಪ್ಲ್ಯಾನ್ ಇರಲಿಲ್ಲ. ಆ್ಯಕ್ಚುಲಿ ನಾವು ಇಲ್ಲೇ ಎಲ್ಲರೂ ಸುತ್ತಾಡ್ಕೊಂಬರೋಣ ಅಂದಿದ್ದಕ್ಕೆ ನಾನೆಲ್ಲೋ ಒಂದು ಸ್ವಲ್ಪ ದೂರ ಅಲ್ವಾ ಅಂತ ಅಂದ್ಬಿಟ್ಟು ಹಾಗೆ ಬಂದೆ. ಅವಳು ಏನೂ ಹೇಳಿಲ್ಲ. ಬಟ್ ಆದರೆ ಅವಳು ಬರುವಾಗ ಬ್ಯಾಗ್ ತಗೊಬಂದ್ಲು. ಅಂದರೆ ಬೆಂಗಳೂರಿಂದ ಬಂದು ಏನು ಬ್ಯಾಗ್ ಇಟ್ಟಿಲ್ಲ ಮನೇಲಿ, ಅದನ್ನು ಹಾಗೆ ಎತ್ಕೊಂಬಂದ್ಲು. ಅದರಲ್ಲಿ ಅವಳಿಗೆ ಅಟ್ಲೀಸ್ಟ್ ಬಟ್ಟೆನಾರು ಇತ್ತು. ನನಗೇನೂ ಇಲ್ಲ. ನಿನ್ನೆಯಿಂದ ಒಂದೇ ಬಟ್ಟೆಲಿ ಅಡ್ಡಾಡ್ತಾಯಿದ್ದೀನಿ. ಏನು ಹೇಳ್ಬೇಕು ಹೇಳ್ರಿ ಇವಳಿಗೆ. ಅಟ್ಲೀಸ್ಟ್ ಮನೇಲಿ ಸ್ವಲ್ಪ ಬೇಗ ಹೇಳಿದರೆ ನಾನಾರು ಒಂದು ಶರ್ಟಾರು ಎತ್ಕೊಂಬರ್ತಿದ್ದೆ. ಅದಕ್ಕೆ ಇನ್ನು ಮುಂದೆ ಡಿಸೈಡ್ ಮಾಡಿಬಿಟ್ಟಿನಿ, ಇವಳು ಎಲ್ಲಿಗಾರು ಕರೆದ್ರೆ ಫಸ್ಟ್ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಹೊರಡಬೇಕು ಅಂತೇಳಿ. ಗೈಸ್, ನಿಮ್ಮ ಮನೆಗೆ ಯಾರು ಈ ಥರ ಅಕ್ಕಂದರು ಅಥವಾ ಅಣ್ಣಂದರು ಇದ್ದಾರಾ? ನಮ್ಮ ಮನೆಗಂತೂ ಬೈತಾ ಇರ್ತಾರೆ ಯಾವಾಗಲೂ, ಇಬ್ಬರು ಕಾಲಲ್ಲೂ ನಾಯಿಗೆರೆ ಇರಬೇಕು ಅಂತೇಳಿ. ಅದು ಆ್ಯಕ್ಚುಲಿ ಎರಡು ಜಾಸ್ತಿನೇ ಇದಾವೆ ಅನಿಸುತ್ತೆ, ಯಾಕಂದರೆ ಒಂದು ಕಡೆ ಇದ್ದರೂ ನಾಳೆ ಇನ್ನೊಂದು ಕಡೆ ಇರಲ್ಲ. ಗೈಸ್, ಇಲ್ಲಿ ನೋಡ್ರಿ, ಕಲ್ ಮೇಲೆ ಕುತ್ಕೊಂಡು ಏಡಿ ಬಿಸಿಲು ಕಾಯಿಸ್ತಾ ಐತೆ. ಪಾಪ ನೀರಲ್ಲಿ ಒದ್ದೆ ಆಗಿ ಚಳಿಯಾಗಿರ್ಬೇಕಲ್ವ. ಅದು ಆ್ಯಕ್ಚುಲಿ ಸಮುದ್ರದ ಏಡಿ ಅಲ್ಲ, ಈ ಕಡೆ ನಮ್ಮ ಕಡೆ ಗದ್ದೆಲೆಲ್ಲ ಸಿಗತ್ತಲ್ಲ ಕಾರೇಡಿ, ಆ ಥರ ಐತಪ್ಪ ನೋಡೋದಕ್ಕೆ. ಆದರೆ ಉಪ್ಪು ನೀರಾಗೈತಿ. ಇನ್ನೊಂದೇನು ಗೊತ್ತಾ ಗೈಸ್, ಮರವಂತೆ ಬೀಚ್ ಏನಿದೆ ಇದು ನ್ಯಾಚುರಲ್ ಆಗಿ ಮೊದಲಿಂದ ಹೀಗೆ ಇದ್ದಿದ್ದಲ್ಲ, ಇದನ್ನು ಮನುಷ್ಯರು ಮಾಡಿರುವಂಥದ್ದು. ಅಂದರೆ ಕಲ್ಲುಗಳನ್ನ ತಂದು ಹಾಕ್ಬಿಟ್ಟು ಮಾಡಿರುವಂಥದ್ದು. ಅಲ್ಲಿ ಏನು ಎನ್ ಎಚ್ ಹೈವೇ ಕಾಣಿಸ್ತಿದೆ, ಆ ಹೈವೇಗೆ ಈ ಅಲೆಗಳು ಹೋಗಿ ಹೋಗಿ ಹೊಡೆದೊಡೆದು ರಸ್ತೆ ಸೌದೋಗ್ಬಾರ್ದಲ್ವ, ಹಾಗಾಗಿ ಕಲ್ಲುಗಳನ್ನ ಮತ್ತು ಸಿಮೆಂಟಿಂದು ಆಲೋಬ್ಲಾಕ್ ಸ್ಟಾರ್ ಥರ ಬರುತ್ತಲ್ವ, ಅದನ್ನು ಹಾಕಿಬಿಟ್ಟು ಮಾಡಿರುವಂಥದ್ದು ಇದು. ಅದು ಇವಾಗ ಟೂರಿಸ್ಟ್ ಪ್ಲೇಸಾಗಿ ಕೂಡ ಬೆಳೀತಾ ಹೋಯಿತು.
ಓಯ್, ನಂಗೆ ಫೋಟೋ ತೆಗೆದು ತೆಗೆದು ಸಾಕಾದ್ ಗುರು. ಬಾ ಹೋಗೋಣ, ನೋಡೋಕೆ ಚೆನ್ನಾಗೇ ಇದೆಯಾ.
ಇದು
ಅದೆಂತದ?
ಚಿತ್ರ ಕಾಣಿಸ್ತಾ
ಇಲ್ಲ, ಚಂದ ಕಾಣಿಸ್ತದೆ, ಬಾ ಸಾಕು.
ಒಂದ್ ನಿಮಿಷ ಇರ್ಕೇರಿ.
ಗೈಸ್, ನಮ್ಮ ಅಕ್ಕ ಹೋಗಿ ಇಷ್ಟೋ ತನಕ ತೆಗ್ದಿದ್ದು ಫೋಟೋ ಸಾಕಾಗಿಲ್ಲಂತೆ, ಇನ್ನೂ ಎರಡು ಫೋಟೋ ಬೇಕಂತೆ. ತೆಗೆದ್ಬಿಟ್ಟು ಕರ್ಕೊಂಡು ಹೋಗೋಣ ಬರ್ರಿ. ಫಸ್ಟು ಫುಲ್ಲು ತೆಗಿಬೇಕಾ? ಯಪ್ಪ, ಇವತ್ತು ನಂಗೆ ಫೋಟೋ ತೆಗೆದು ತೆಗೆದು ತಲೆ ಕೆಟ್ಟೋದು ಗುರು. ಹಾಂ, ಏ ಅಲ್ಲೇ ಇರು, ಅಲ್ಲೇ ಇರು, ನಾನು ಏನೋ ಮಾಡಿ ತೆಗಿತೀನಿ, ನೀನು ತಲೆ ಕೆಡ್ಸ್ಕೊಂಬೇಡ. ಕಷ್ಟಪಟ್ಟು ತೆಗ್ದೀನಿ, ಇದಕ್ಕಿಂತ ಇನ್ನೊಂದು ಫೋಟೋ ಜಾಸ್ತಿ ಕೇಳಿದ್ರು ನೀನು ಇಲ್ಲೇ ಬಿಟ್ಟೋಗ್ತೀನಿ ಮತ್ತೆ. ಗೈಸ್, ಮರವಂತೆ ಬೀಚೆಲ್ಲ ನೋಡ್ಕೊಂಡು ಮರವಂತೆ ವಾಟರ್ ಆ್ಯಕ್ಟಿವಿಟೀಸ್ ಮಾಡ್ತಾರಲ್ವಾ, ಅಲ್ಲಿ ಕರ್ಕೊಂಬಂದಿದ್ದಾಳೆ.
ಒಬ್ರಿಗೆ ಇನ್ನೂರಾ?
ಇವಾಗ ಇವಳು ದೋಣಿ ಆಡಬೇಕಂತೆ. ಇನ್ನು ಏನೇನು ಆಸೆಗಳನ್ನ ಮಡಗಿದಾಳೋ ಗೊತ್ತಿಲ್ಲ. ಯಾಕೋ ಇವತ್ತು ನನ್ನ ಸೇಫಾಗಿ ಮನೆಗೆ ಕರ್ಕೊಂಡು ಹೋಗೋ ಥರ ಕಾಣಿಸ್ತಿಲ್ಲ. ಗೈಸ್, ಇಲ್ಲಿ ನೋಡ್ರಿ, ಇದು ಯಾವ ಥರ ಐತೆ ಅಂತೇಳಿ, ಮಸ್ತಾಗೈತಲ್ಲ ಗೈಸ್. ಇವಾಗ ಲೈಫ್ ಜಾಕೆಟ್ ಎಲ್ಲ ಕೊಟ್ಟರು, ಅದನ್ನು ಹಾಕ್ಕೊಂಡು ಇವಾಗ ದೋಣಿ ಆಡೋಕ್ಕೆ ಹೋಗ್ತಾಯಿದ್ದೀವಿ. ಬಂಡ ಧೈರ್ಯ ಮಾಡಿ ಮುಂದೆ ಹೋಗ್ತಾವಳೆ, ಹೋಗಲಿ ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ಇನ್ನು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾಳೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕರ್ಕೊಂಡು ಹೋದಲ್ಲಿಗೆಲ್ಲ ಹೋಗ್ತಾ ಇರೋದಷ್ಟೇ. ಗೈಸ್, ಈಗ ಅವ್ರೇನು ದೋಣಿ ಎಳೀತಿದ್ದಾರೋ ಅದರಲ್ಲಿ ಒಂದು ದೋಣಿನ ಕೊಡ್ತಾರೆ, ಅದರಲ್ಲಿ ಹೋಗಬೇಕು. ಇಲ್ಲಿ ಎಲ್ಲ ಕಡೆನೂ ಆಟ ಆಡ್ಬೋದಂತೆ. ಅಲ್ಲಿ ಬ್ರಿಡ್ಜ್ ಏನು ಕಾಣಿಸ್ತಿದೆಯೋ ಅದ್ರ ಅಲ್ಲೆಲ್ಲ ಹೋಗ್ಬೋದಂತೆ, ಏನು ತೊಂದರೆ ಇಲ್ಲಂತೆ. ಬರ್ರಿ ಇವಾಗ ಹೋಗೋಣ. ಆದರೂ ಇವಳು ಧೈರ್ಯನ ಮೆಚ್ಚಬೇಕು ಗುರು, ನನಗೆ ಯಾಕೋ ಭಯ ಆಗ್ತೈತೆ ನೀರು ನೋಡಿದ ತಕ್ಷಣ. ಗೈಸ್, ಇವಾಗ ದೋಣಿ ಒಳಗಡೆ ಬಂದ್ವಿ, ಈಗ ದೋಣಿ ತಗೊಂಡು ಹೋಗ್ತಾ ಇದ್ದೀವಿ. ನಾನೆಲ್ಲೋ ಒಂದು ತುದಿಗೆ ದಾರ ಕಟ್ಟಿರ್ತಾರೆ, ದೋಣಿಗೆ ಏನಾರು ಆಯಿತು ಅಂದರೆ ಎಳ್ಕೊಳೋದಕ್ಕೆ ಅಂತ ಅಂದ್ಕೊಂಡೆ. ಬಟ್ ಇವರೇನೂ ಕಟ್ಟಿಲ್ಲ, ಹುಟ್ಟನ್ನ ಮತ್ತು ದೋಣಿನ ಕೊಟ್ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ. ಆದರೆ ಮಧ್ಯೆ ನೀರಿಗೆ ಬರ್ತಿದ್ದಂಗೆ ಭಯ ಆಗ್ತೈತೆ ಗುರು ಸಖತ್ತು. ಏನು ಅಂದರೆ ಹುಡುಗಿಯಾಗಿ ಅವಳೇ ಧೈರ್ಯವಾಗಿ ಮುಂದೆ ಕೂತಿದ್ದಾಳಲ್ಲ, ಹಾಗಾಗಿ ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತಿದ್ದೀನಿ, ಕಂಟ್ರೋಲ್ ಕಂಟ್ರೋಲ್ ಅಂದ್ಕೊಂಡು. ನಿಜ ಜೀವ ಬಾಯಿಗೆ ಬರ್ತೈತೆ, ದೋಣಿ ಆ ಕಡೆ ಈ ಕಡೆ ಶೇಕ್ ಆದಂಗು ಶೇಕ್ ಆದಂಗು ಡಗ್ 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 ಅಂತಿದೆ. ಬಟ್ ಏನೂ ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ. ಮುಂದ್ಗಡೆ ಡ್ರೈವರ್ ಸೀಟ್ನ ಲೇಡೀಸಿಗೆ ಬಿಟ್ಕೊಟ್ಬಿಟ್ಟಿವಿ, ಹಾಗಾಗಿ ಹಿಂದ್ಗಡೆ ಕೂತ್ಕೊಂಡು ತಳ್ಳು ಶಿವ ತಳ್ಳು ಶಿವ ಅನ್ನೋದಾಗೈತೆ ಪರಿಸ್ಥಿತಿ. ಬಟ್ ಯಾಕೋ ಇವರು ಇವತ್ತು ನನ್ನ ದಡ ಸೇರಿಸೋ ಥರ ಕಾಣಿಸ್ತಾ ಇಲ್ಲ. ಇಲ್ಲೇ ಯಾವ್ದಾದ್ರು ಮೊಸಳೆ ಬಾಯಿಗೆ ಹಾಕ್ಕೊಟ್ಟು ತಾವು ದಡ ಸೇರೋ ಥರ ಕಾಣಿಸ್ತಿದ್ದಾರೆ. ಯಾಕೋ ಡ್ರೈವರು ಸರಿ ಇಲ್ಲ, ಡ್ರೈವರ್ ಚೇಂಜ್. ಓಯ್, ನಿಂಗೆ ಭಯ ಆಗ್ತಿಲ್ಲ?
ಎಲ್ಲಿದ್ಯಾ ಮಧು?
ಗೈಸ್, ಸ್ಟಾರ್ಟಿಂಗಲ್ಲಿ ಒಂದು ಹತ್ತು ನಿಮಿಷ ಸಿಕ್ಕಾಪಟ್ಟೆ ಭಯ ಆಯಿತು. ಆಮೇಲೆ ಅಡ್ಜಸ್ಟ್ ಆಯಿತು ನಮಗೆ, ಕಂಟ್ರೋಲಿಗೆ ಸಿಕ್ತು ದೋಣಿ. ಆವಾಗ ಆಟ ಆಡಿದ್ವಿ ಸುಮಾರು ಹೊತ್ತು. ಬಟ್ ತುಂಬ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು ಇದೊಂಥರ.
ನೋಡು,
ಸಖತ್ ಖುಷಿನೂ ಆಯಿತು, ಬಟ್ ಹಾಗೆ ಅಷ್ಟೇ ಭಯನೂ ಆಗ್ತಾಯಿತ್ತು. ಫೋನ್ನ ಹಿಡ್ಕೊಂಡು ದೋಣಿ ಓಡ್ಸೋಕ್ಕಾಗಲಿಲ್ಲ, ಹಾಗಾಗಿ ಫೋನ್ನ ಇಟ್ಬಿಟ್ಟು ಸುಮಾರು ಹೊತ್ತು ಆಟ ಆಡಿದ್ವಿ. ಆಮೇಲೆ ಫೋಟೋ ಗಿಟೋ ಎಲ್ಲ ತಗೊಂಡು ಅಲ್ಲಿಂದ ಸೀದಾ ಕುಂದಾಪುರ ಕಡೆ ಹೊರಟ್ವಿ. ಅಲ್ಲಿಂದ ಸೀದಾ ಹೊರಟರು ಕುಂದಾಪುರ ಬಂದು ಟಿಫನ್ ಎಲ್ಲ ಮಾಡಿಕೊಂಡು ಆನೆಗುಡ್ಡೆ ಟೆಂಪಲಿಗೆ ಹೋಗೋಣ ಅಂತ ಹೊರಟಿದ್ವಿ. ಹಾಗೆ ಬರ್ತಾ ದಾರಿಲಿ ಚಂಡಿಕಾ ದುರ್ಗಾ ಪರಮೇಶ್ವರಿ ಟೆಂಪಲ್ ಸಿಕ್ತು. ಹಾಗೆ ಅಲ್ಲಿ ಹೋಗ್ಬಿಟ್ಟು ಕೈಗೆ ಮುಕ್ಕೊಂಡು ಇವಾಗ ಹೊರಗಡೆ ಬಂದು ಒಂದು ಸೆಲ್ಫಿ ಗಿಲ್ಫಿ ತೊಗೊಂಡು ಇವಾಗ ನೆಕ್ಸ್ಟ್ ನಮ್ಮ ಪಯಣ ಆನೆಗುಡ್ಡೆ ಟೆಂಪಲ್ ಕಡೆಗೆ. ಗೈಸ್, ಅಲ್ಲಿಂದ ಆನೆಗುಡ್ಡೆ ಟೆಂಪಲ್ ಹತ್ತಿರ ಇರೋದಕ್ಕೆ ಬೇಗ ಬಂದ್ವಿ. ಅಲ್ಲೇನು ಜಾಸ್ತಿ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಡೈರೆಕ್ಟಾಗಿ ಆನೆಗುಡ್ಡೆ ಟೆಂಪಲ್ ಹತ್ರ ಬಂದುಬಿಟ್ಟು ಒಳಗಡೆ ಹೋಗಿ ಗಣೇಶನ ದರ್ಶನ ತಗೊಂಡು ಪ್ರಸಾದ ತಗೊಂಡು ಬಂದ್ವಿ. ಬಂದು ಹೊರಗಡೆ ಬಂದು ದೇವಸ್ಥಾನ ಎಲ್ಲ ನೋಡಿಕೊಂಡು ಹೊರಗಡೆ ಬರ್ತಿದ್ದಂಗೆ ಒಂದು ದೊಡ್ಡ ಗಂಟೆನ ನೇತಾಕಿದ್ದಾರೆ. ಅದನ್ನೆಲ್ಲ ನೋಡ್ಕೊಂಡು ಹೊರಗಡೆ ಬಂದ್ವಿ. ಇನ್ನು ಎಲ್ಲಿ ಹೋಗೋದಂತ ಡಿಸೈಡ್ ಮಾಡಿಲ್ಲ. ಪಡುಕೆರೆ ಬೀಚ್ ಇಲ್ಲೇ ನಿಯರ್ ಇದೆ, ಅಲ್ಲಿ ಹೋಗಿ ಹೋಗೋದು ಏನೋ ಗೊತ್ತಿಲ್ಲ. ಸದ್ಯಕ್ಕೆ ಇವಾಗ ಪ್ರಸಾದನ ತಗೊಬಂದು ನನ್ನ ಗಾಡಿಗೆ ಹಚ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಗೈಸ್, ಅಲ್ಲಿಂದ ಸೀದಾ ತೆಕ್ಕಟ್ಟೆ ಹತ್ರ ಬಂದ್ವಿ. ತೆಕ್ಕಟ್ಟೆ ಹತ್ರ ಬಂದವರು ರೈಟ್ ತೊಗೊಂಡು ಇಲ್ಲಿ ಹಳ್ಳಿ ಒಳಗಡೆ ಹೋಗ್ತಾ ಇದ್ದೀವಿ. ಯಾಕಂತಂದರೆ ನಮ್ಮ ಅಕ್ಕಂಗೆ ಈ ಕಡೆ ಸೈಡ್ ಊರೆಲ್ಲ ಹೇಗಿದೆ ಅಂತ ನೋಡಬೇಕಂತ ಅನ್ನಿಸ್ತಂತೆ. ಇನ್ನೊಂದೇನು ಅಂತಂದರೆ ಮೈನ್ ರೋಡಲ್ಲಿ ಹೋದರೆ ಎಲ್ಲದೂ ಗೊತ್ತಾಗಲ್ಲ ಅಲ್ವಾ, ಹಾಗಾಗಿ ಇಲ್ಲಿ ಊರೊಳಗಡೆ ಕರ್ಕೊಂಬರ್ತಾಯಿದ್ದೀನಿ. ಇನ್ನೊಂದೇನು ಅಂತಂದರೆ ನಾನು ಜೆ ಸಿ ಬಿ ಕಲ್ತು ಸ್ಟಾರ್ಟಿಂಗಲ್ಲಿ ಈ ಏರಿಯಾಗಳಲ್ಲಿ ಕೆಲಸ ಮಾಡಿದ್ದೀನಿ. ಹಾಗಾಗಿ ತುಂಬ ವರ್ಷ ಆಯ್ತಲ್ವ, ಇವಾಗ ಏನಾದ್ರು ಚೇಂಜಸ್ ಆಗಿದೆಯಾ ಊರು ಅಥವಾ ಅದೇ ಥರ ಇದೆಯಾ ನೋಡ್ಕೊಂಡು ಹೋಗೋಣ ಅನ್ನೋ ಒಂದು ಕ್ಯೂರಿಯಾಸಿಟಿ ಬಂತು. ಹಾಗಾಗಿ ಬಂದೆ. ಆದರೆ ಆ ಟೈಮಲ್ಲಿ ಇಲ್ಲೆಲ್ಲ ಮನೆಗಳೇ ಇರಲಿಲ್ಲ ಜಾಸ್ತಿ, ಈಗ ಮನೆಗಳೆಲ್ಲ ಆಗಿಬಿಟ್ಟಿದೆ. ಇಲ್ಲಿ ರೂಟೆಲ್ಲ ಗೊತ್ತಿರೋದಕ್ಕೋಸ್ಕರ ಇಲ್ಲಿ ಹಾಗೆ ಹೋಗ್ತಾ ಪಡುಕೆರೆ ಬೀಚ್ ಮತ್ತು ಕೋಡಿ ಬೀಚ್ನ ಕವರ್ ಮಾಡ್ಕೊಂಡು ಹೋಗ್ಬೋದು ಅನ್ನೋ ಕಾರಣಕ್ಕೆ ಕರ್ಕೊಬಂದಿದ್ದೀನಿ. ಏನು ಗೊತ್ತಾ ಗೈಸ್, ನಮ್ಮ ಅಕ್ಕಂಗೆ ಈ ಥರ ಸಮುದ್ರದ ಎದುರುಗಡೆ ಮನೆ ಇರಬೇಕಂತೆ. ಮನೆ ಎದುರುಗಡೆ ಡೋರ್ ತೆಗೆದ್ರೆ ಸಮುದ್ರ ಕಾಣಬೇಕಂತೆ. ಆ ಥರ ಮನೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಂತೆ, ಅದಕ್ಕೆ ಕರ್ಕೊಂಬಂದಿದ್ದೀನಿ. ಇಲ್ಲೇನು ಸಮುದ್ರಕ್ಕೇನು ಇಳಿಯೋಕ್ಕೆ ಹೋಗಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲಿರೋ ಕಾರಣಕ್ಕೆ ಅಲ್ಲೇನು ಇದು ಮಾಡೋಕ್ಕೆ ಹೋಗಲಿಲ್ಲ. ಜಸ್ಟ್ ಹಾಗೆ ಅವಳಿಗೆ ಏನು ಈ ಥರ ಇರತ್ತೆ ಸಮುದ್ರ ಸೈಡು ಮನೆಗಳು ಅಂತ ಆ ಏರಿಯಾನೆಲ್ಲ ತೋರಿಸ್ಕೊಂಬಿಟ್ಟು ಅಲ್ಲಿಂದ ಸೀದಾ ಕರ್ಕೊಂಬಂದೆ. ನಮ್ಮ ಸೈಡ್ ವಾತಾವರಣಕ್ಕೂ ಇಲ್ಲಿ ವಾತಾವರಣಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ನಮ್ಮ ಸೈಡು ತುಂಬ ತಂಪು ವಾತಾವರಣ, ಇಲ್ಲಿ ಒಂಥರ ಸೆಕೆ ಅಂದರೆ ಸೆಕೆ. ಆದರೂ ಅವಾಗ ಅಡ್ಜಸ್ಟ್ ಮಾಡಿಕೊಂಡು ಒಂದು ವರ್ಷ ಕೆಲಸ ಮಾಡಿದ್ದೆ ಈ ಏರಿಯಾಗಳಲ್ಲಿ. ಬಟ್ ಅದಾದಮೇಲೆ ಊರ ಸೈಡ್ ಹೋಗ್ಬಿಟ್ಟೆ. ಅಲ್ಲೆಲ್ಲೂ ನಿಲ್ಸೋಕೆ ಹೋಗಲಿಲ್ಲ, ಸೀದಾ ಕೋಡಿ ಬೀಚ್ನ ಒಂದು ನೋಡ್ಕೊಂಡು ಹಾಗೆ ಡೈರೆಕ್ಟಾಗಿ ಉಡುಪಿ ಕಡೆ ಬಂದ್ವಿ ನಾವಿವಾಗ. ಏನಂದರೆ ಇವಾಗ ಬಿಸಿಲು ಹೊಡಿತಾ ಇರೋದಕ್ಕೆ ತುಂಬ ದೂರದಿಂದ ಬೇರೆ ಬೈಕಲ್ಲಿ ಬಂದುಬಿಟ್ವಲ್ಲ, ಹಾಗಾಗಿ ಒಂಥರ ಟಯರ್ಡ್ ಆದಂಗೆ ಆಗೋಗಿದೆ. ಹಾಗಾಗಿ ಅಷ್ಟೊಂದೇನು ಎಂಜಾಯ್ ಮಾಡೋ ಮೂಮೆಂಟ್ ಆಗಿಲ್ಲ, ಸುಮ್ಮನೆ ಹೋಗ್ತಾ ಇದ್ದೀವಿ ಅಷ್ಟೇ. ಇವಾಗ ಎಲ್ಲ ನೋಡ್ಕೊಂತ ನೋಡ್ಕೊಂತ ಹಾಗೆ ಹೋದ್ವಿ. ಹಾಗೆ ಸ್ವಲ್ಪ ಮುಂದೆ ಬರ್ತಿದ್ದಂಗೆ ಹೋಲಿ ಫ್ಯಾಮಿಲಿ ಚರ್ಚ್ ಸಿಕ್ತು, ಬಟ್ ಕ್ಲೋಸ್ ಆಗಿತ್ತು. ಹಾಗೆ ಅಲ್ಲಿ ಹೋಗ್ಬಿಟ್ಟು ಫೋಟೋ ಗಿಟೋ ಎಲ್ಲ ತಕ್ಕೊಂಡು ವೀಡಿಯೋ ಗಿಡಿಯೋ ಮಾಡಿಕೊಂಡು ಬಂದ್ವಿ.
Guys, ಅಲ್ಲಿಂದ ಮಧ್ಯೆ ಎಲ್ಲೂ ನಿಲ್ಸೋಕ್ಕೋಗಲಿಲ್ಲ, ಡೈರೆಕ್ಟಾಗಿ ಉಡುಪಿ ಶ್ರೀಕೃಷ್ಣ ಮಠದ ದ್ವಾರ ಬಾಗ್ಲ ಹತ್ರ ತಗೊಬಂದು ಗಾಡಿ ಸೈಡಿಗೆ ಹಾಕಿವಿ. ಗೈಸ್, ಇಲ್ಲಿಗೆ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು, ಹಾಗಾಗಿ ನನಗೇನೂ ಗೊತ್ತಿರಲಿಲ್ಲ. ಜಸ್ಟ್ ಇಲ್ಲಿ ಬರ್ತಿದ್ದಂಗೆ ಗೀತಾ ಮಂದಿರ ಕಾಣ್ತು. ನಾನು ಫಸ್ಟು ಇದು ಹೌದಾ ಅಲ್ಲೋ ಅಂತ ಕನ್ಫ್ಯೂಸ್ ಆಗಿಬಿಟ್ಟೆ. ಆಮೇಲೆ ಗೊತ್ತಾಯಿತು ಲೆಫ್ಟ್ ಸೈಡಿಂದ ಇನ್ನೂ ಮುಂದಕ್ಕೆ ಹೋಗಬೇಕು ಅಂತೇಳಿ. ಹಾಗೆ ಈಗ ಲೆಫ್ಟ್ ಸೈಡ್ ದಾರಿ ಹಿಡಿದು ಮುಂದೆ ಹೋಗ್ತಾ ಇದ್ದೀನಿ. ಗೈಸ್, ಫೈನಲಿ ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಎಂಟ್ರಿ ಕೊಟ್ಟಾಯಿತು. ನಮ್ಮ ಅಕ್ಕನ ಆಸೆನೂ ಈಡೇರಿಸಾಯಿತು. ಇವಾಗ ಒಳಗಡೆ ಹೋಗಿ ದರ್ಶನ ಪಡ್ಕೊಂಡು ಬರೋಣ ಬರ್ರಿ. ನಾರ್ಮಲ್ ದೇವಸ್ಥಾನಕ್ಕೂ ಉಡುಪಿ ಶ್ರೀಕೃಷ್ಣ ಮಠದ್ದು ಒಳಗಡೆ ದರ್ಶನ ಎಂಟ್ರಿಗೂ ತುಂಬಾ ಡಿಫ್ರೆನ್ಸ್ ಇದೆ ಗುರು. ಫುಲ್ ಕನ್ಫ್ಯೂಸನ್ ಅಂದರೆ ಕನ್ಫ್ಯೂಸನ್ನು, ಯಾಕಂದರೆ ತುಂಬ ಒಂದು ರೌಂಡ್ ಸುತ್ತಾಕ್ಬಿಟ್ಟು ಒಳಗಡೆ ಹೋಗಬೇಕು. ನಾವು ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಈ ಕಡೆ ಸೈಡಲ್ಲಿ ದೊಡ್ಡ ದೊಡ್ಡ ಪಾತ್ರೆ ಮತ್ತು ಒಲೆ ಥರದ್ದೆಲ್ಲ ಇತ್ತು. ಅದನ್ನೆಲ್ಲ ನೋಡ್ಕೊಂತ ಪಕ್ಕದಲ್ಲೇ ಅನ್ನ ಸಂತರ್ಪಣೆ ನಡೀತಾ ಇತ್ತು. ಅದನ್ನು ನೋಡ್ಕೊಂತ ದರ್ಶನಕ್ಕೆ ಹೋದ್ವಿ ನಾವು. ಬರೀ ಇವಾಗ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಬರೋಣ. ಮೇ ಬಿ ಅಲ್ಲಿ ಫೋನ್ ಅಲೋ ಇಲ್ಲ ಅನಿಸುತ್ತೆ. ದರ್ಶನಕ್ಕೆ ಎಂಟ್ರಿ ಆಗ್ತಿದ್ದಂಗೆ ರೈಟ್ ಸೈಡಲ್ಲಿ ಕಟ್ಟಿಗೆಯಿಂದ ಏನೋ ಮಾಡ್ತಾ ಇದ್ದಾರೆ. ಇದೇನು ಅಂತ ಗೊತ್ತಿಲ್ಲ, ಅಂದರೆ ಒಂಥರ ತೇರು ಕಟ್ಟಿದವ್ರ ಥರ ಕಾಣಿಸ್ತಾ ಇದೆ ನೋಡೋದಕ್ಕೆ. ಅದನ್ನೆಲ್ಲ ನೋಡ್ಕೊಂತ ಹಾಗೆ ಮುಂದೆ ಹೋದ್ವಿ. ಗೈಸ್, ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇವಾಗ ಕನಕನ ಕಿಂಡಿ ಒಳಗಡೆ ಕೃಷ್ಣನ ದರ್ಶನ ಪಡ್ಕೊಂಡು ಬಂದ್ವಿ. ಗೈಸ್, ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬರ್ತಿದ್ದಂಗೆ ಗೀತಾ ಮಂದಿರದಲ್ಲಿ ಭಜನೆ ನಡೀತಾ ಇತ್ತು. ಅದನ್ನೆಲ್ಲ ನೋಡಿಕೊಂಡು ಹಾಗೆ ಕಡಿಯಾಳಿ ಮಹಿಷಾಮರ್ದಿನಿ ದೇವಸ್ಥಾನಕ್ಕೆ ಬಂದ್ವಿ ಆಲ್ರೆಡಿ.
ಗೈಸ್, ನಂಗೆ ಇದರಲ್ಲಿ ತುಂಬಾ ಇಷ್ಟ ಆಗಿದ್ದು ಅಂತಂದರೆ ಮೇಲ್ಗಡೆ ಮರದಿಂದ ಕೆತ್ತನೆ ಮಾಡಿರುವಂಥದ್ದು. ಇದು ಮಾತ್ರ ತುಂಬಾ ಸಖತ್ತಾಗಿದೆ, ತುಂಬಾ ಇಷ್ಟ ಆಯಿತು ನನಗೆ ಮೇಲ್ಗಡೆ ಏನು ಕಾಣಿಸ್ತಿದೆ ಅದು. ಗೈಸ್, ಅಲ್ಲಿಂದ ಡೈರೆಕ್ಟಾಗಿ ನಾವಿವಾಗ ಎಂಟ್ರಿ ಕೊಟ್ಟಿದ್ದು ಮಲ್ಪೆ ಬೀಚಿಗೆ. ಗೈಸ್, ಸದ್ಯಕ್ಕೆ ನಾವಿವಾಗ ಮಲ್ಪೆ ಬೀಚಲ್ಲಿದ್ದೀವಿ. ನೀವು ಅಲ್ಲೇನು ನೋಡ್ತಿದ್ದೀರೋ ಅದು ಬಂಗಿ ಜಂಪ್ ಆ ಕಡೆ ಇರೋದು, ಈ ಕಡೆ ಇರೋದು ಜೋಕಾಲಿ, ಇನ್ನೂ ಸುಮಾರು ಗೇಮ್ಸು ಆ್ಯಕ್ಟಿವಿಟೀಸ್ ಎಲ್ಲ ಇದ್ದಾವೆ ಇಲ್ಲಿ. ಇಲ್ಲೂ ಕೂಡ ಸೇಮ್ ಕುದುರೆ, ಒಂಟೆ ಎಲ್ಲ ಇದ್ದಾವೆ. ಬಟ್ ನಾವು ನಿನ್ನೆನೇ ಅಲ್ಲಿ ಹತ್ತಿ ಬಿಟ್ಟಿದ್ವಿ, ಹಾಗಾಗಿ ಇಲ್ಲೇನೂ ಆಟ ಆಡ್ತಾ ಇಲ್ಲ. ಏನಂತಂದರೆ ಬೀಚ್ ಸೈಡೆಲ್ಲ ಆಲ್ಮೋಸ್ಟ್ ಫ್ರೆಂಡ್ ಸರ್ಕಲ್ ಒಳಗಡೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ರಿ, ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ಗಾಳಿಪಟ ಹಾರಿಸ್ತವ್ರೆ. ಇಲ್ಲಿ ನೋಡ್ರಿ, ಅಣ್ಣ ಸಣ್ಣ ಮಕ್ಳ ಥರ ಮನೆ ಕಟ್ತವ್ರೆ. ನಿಮ್ಮ ಫ್ರೆಂಡ್ ಸರ್ಕಲಾಗೂ ಯಾರಾದರೂ ಈ ಥರ ದೊಡ್ಡಕ್ಕಾಗಿದ್ರು ಚಿಕ್ಕ ಮಕ್ಳ ಥರ ಆಡೋರಿದ್ದರೆ ಕಮೆಂಟ್ ಮಾಡಿರಿ. ಅಲ್ಲಿ ನೋಡ್ರಿ, ದೂರದಲ್ಲಿ ಬಲೆ ಎಳಿತವ್ರೆ ಅನಿಸುತ್ತೆ. ಸರಿ ಗೈಸ್, ಅಲ್ಲಿ ಸ್ವಲ್ಪ ಹೊತ್ತು ಫೋನ್ನ ಎತ್ತಿಟ್ಟು ನಾವು ಸ್ವಲ್ಪ ನೀರಲ್ಲೆಲ್ಲ ಆಟ ಆಡಿಕೊಂಡು ಸಂಜೆ ಗಂಟ ಇದ್ದು ಸಂಜೆ ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟವರು ಸೀದಾ ನಾವಿವಾಗ ಮಂದಾರ್ತಿ ದುರ್ಗಾ ಪರಮೇಶ್ವರಿ ಟೆಂಪಲಿಗೆ ಬಂದಿದ್ದೀವಿ. ಯಾರ್ಯಾರು ಇಲ್ಲಿವರೆಗೂ ಮಂದಾರ್ತಿ ದುರ್ಗಾ ಪರಮೇಶ್ವರಿ ಟೆಂಪಲಿಗೆ ಬರಬೇಕು ಅಂದ್ಕೊಂಡು ಬರೋಕ್ಕಾಗ್ತಾ ಇಲ್ವೋ, ಇಲ್ಲಿಂದನೇ ದರ್ಶನ ತಗೋಬಿಡ್ರಿ. ನಾವಿವಾಗ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಪ್ರಸಾದ ತಗೊಂಡು ಬಂದ್ವಿ. ಆಲ್ಮೋಸ್ಟ್ ಈ ಕಡೆ ಎಲ್ಲ ದೇವಸ್ಥಾನಗಳಲ್ಲೂ ಕುಂಕುಮದ ಬದಲಿಗೆ ಗಂಧನ ಯೂಸ್ ಮಾಡ್ತಾರೆ. ಅಡಿಕೆ ಹಿಂಗಾರ ಏನು ಬರುತ್ತೆ ಅದನ್ನು ತುಂಬ ಯೂಸ್ ಮಾಡ್ತಾರೆ. ಇಲ್ಲೂ ಕೂಡ ನಮಗೆ ಹಿಂಗಾರ ಮತ್ತು ಗಂಧನೇ ಪ್ರಸಾದವಾಗಿ ಕೊಟ್ಟಿರೋಂಥದ್ದು. ಇಲ್ಲೇನು ನೋಡ್ತಿದ್ರೆ ಇದು ಬೆಳ್ಳಿ ರಥ ಅಂತೆ, ಗೊತ್ತಿಲ್ಲ ಇದು ಪೂರ್ತಿ ಬೆಳ್ಳಿನೋ ಅಥವಾ ಕೋಟಿಂಗ್ ಮಾತ್ರ ಬೆಳ್ಳಿನೋ ಗೊತ್ತಿಲ್ಲ. ಬೆಳ್ಳಿ ರಥ ಅಂತೆ, ಸುತ್ತಲೂ ಗಾಜು ಹಾಕಿ ಇಟ್ಟಿದ್ದಾರೆ. ಹಾಗೆ ಪಕ್ಕದಲ್ಲೇ ಇರೋ ಆದಿ ಸುಬ್ರಹ್ಮಣ್ಯ ಸ್ವಾಮಿಗೊಂದು ನಮಸ್ಕಾರ ಮಾಡಿಕೊಂಡು ಪಕ್ಕದಲ್ಲಿರೋಂಥ ಕಲ್ಯಾಣಿ ಎಲ್ಲ ನೋಡಿಕೊಂಡು ದೇವಸ್ಥಾನನೆಲ್ಲ ನೋಡ್ಕೊಂಡು ಅಲ್ಲಿಂದ ಹೊರಗಡೆ ಬಂದ್ವಿ. ಅಲ್ಲಿ ಬರ್ತಿದ್ದಂಗೆ ನಮ್ಮ ಅಕ್ಕ ಏನೋ ಶಾಪಿಂಗ್ ಮಾಡ್ತವ್ರೆ, ಏನು ಮಾಡ್ತವ್ರೆ.
ಏನೋ ಫೋಟೋನ ಏನೋ ತಗೊಂತವ್ರೆ. ಆದರೆ ನಾವು ಮಾತ್ರ ನಮ್ಮ ಯಥಾ ಪ್ರಕಾರ ನಮ್ಮ ಕೆಲಸನ ನಾವು ಮಾಡೋಣ ಬರ್ರಿ. ಪ್ರಸಾದ ಎಲ್ಲೇ ಕೊಟ್ರು ದೇವಸ್ಥಾನಕ್ಕೆ ಹೋದರೆ ತಗೊಬಂದು ಗಾಡಿಗೆ ಹಚ್ಚೋದು. ನಾನು ಗಾಡಿಗೆ ಪ್ರಸಾದ ಹಚ್ಕೊಂಡು ಅಲ್ಲಿಂದ ಹೊರಟ್ವಿ. ಯಾಕಂದರೆ ಅದು ಚೆನ್ನಾಗಿತ್ತು ಅಂದರೆ ನಾವು ಚೆನ್ನಾಗಿದ್ದಂಗೆ. ಗೈಸ್, ಬೆಳಗ್ಗೆಯಿಂದ ನಾನೊಬ್ಬನೇ ಗಾಡಿ ಓಡಿಸಿ ಓಡಿಸಿ ಬೆನ್ನೆಲ್ಲ ನೋವು ಬರ್ತಾಯಿತ್ತು. ಅದಕ್ಕಾಗಿ ಒಂದು ಬಂಡ ಧೈರ್ಯ ಮಾಡಿ ನಮ್ಮ ಅಕ್ಕನ ಕೂಡ ಗಾಡಿ ಕೊಟ್ಟಿದ್ದೀನಿ. ನೋಡೋಣ ಎಲ್ಲಿವರೆಗೂ ಓಡಿಸ್ತಾಳೋ ಗೊತ್ತಿಲ್ಲ. ಗೈಸ್, ಮಂದಾರ್ತಿಲಿ ಬೈಕ್ ಕೊಟ್ಟಿದ್ದೆ. ಮಂದಾರ್ತಿಯಿಂದ ಶಂಕರನಾರಾಯಣದವರೆಗೂ ಬೈಕ್ ಹೊಡ್ಕೊ ಬಂದಿದ್ದಾಳೆ. ಇವಾಗ ಸದ್ಯಕ್ಕೆ ವೀರಕಲ್ಲು ಕುಟಿಗ ದೇವಸ್ಥಾನ ಇದೆಯಲ್ಲ, ಅದರ ಎದುರುಗಡೆ ಇದ್ದೀವಿ. ಹೋಗ್ತಾ ದಾರಿಲಿತ್ತಲ್ಲ, ಹಾಗೆ ಕೈ ಮುಕ್ಕೊಂಡು ಹೋಗೋಣ ಅಂತ ಅಂದ್ಲು. ಸರಿ ಅಂದ್ಬಿಟ್ಟು ಇಲ್ಲಿ ನಿಲ್ಲಿಸಿ ಬಂದು ಕೈ ಮುಕ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿಂದ ಬೈಕ್ ನಾನು ಎತ್ಕೊಂಡೆ. ಅಲ್ಲಿಂದ ಸಿದ್ದಾಪುರ ಬಂದು ಊಟ ಗೀಟ ಮಾಡಿಕೊಂಡು ಹಂಗೆ ಹುಲಿಕಲ್ ಘಾಟಿ ಹತ್ತಿ ಹೊಸನಗರ ಬಂದು ಡೈರೆಕ್ಟಾಗಿ ಸಾಗರ ಬಂದ್ವಿ. ಸಾಗರ ಬಂದು ಒಂದು ಟೀಗೆ ಬ್ರೇಕ್ ಹಾಕಿದ್ದೀವಿ. ಸರಿ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಟ್ರಿಪ್ಪು ಟೋಟಲ್ಲು ಐನೂರ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಓಡೈತೆ ಗಾಡಿ. ಸೇಫಾಗಿ ಮನೆಗೆ ರೀಚ್ ಆಗಿದ್ದೀವಿ. ಇಲ್ಲಿಂದ ಟೀ ಕುಡ್ಕೊಂಡು ಇಲ್ಲಿಂದ ಒಂದು ಹತ್ತು ನಿಮಿಷದ ದಾರಿ ನಮ್ಮ ಮನೆಗೆ. ಡೈರೆಕ್ಟಾಗಿ ಇಲ್ಲಿಂದ ಹೋಗ್ತಾ ಇರೋದಷ್ಟೇ. ಈ ಟ್ರಿಪ್ಪು ಒಂಥರ ಸಖತ್ತಾಗಿತ್ತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇನ್ನು ಈ ಥರ ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸದ್ಯಕ್ಕೆ ಬಾಯ್ ಬಾಯ್. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.